ಹೆಲೋ ಫ್ರೆಂಡ್ಸ್, ಎಲ್ರಿಗೂ welcome ಅಂತ ಹೇಳ್ತಾ, ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಬನ್ನಿ ಫ್ರೆಂಡ್ಸ್, ಡೈರೆಕ್ಟ್ ವೀಡಿಯೋಗೆ ಹೋಗೋಣ. ಜಗತ್ತಿನಲ್ಲಿ ಅತಿ ಹೆಚ್ಚು ಚಹಾವನ್ನು ಉತ್ಪಾದಿಸುವ ದೇಶ ಯಾವುದು? ಜಗತ್ತಿನಲ್ಲಿ ಅತಿ ಹೆಚ್ಚು ಚಹಾವನ್ನು ಉತ್ಪಾದಿಸುವ ದೇಶಗಳಲ್ಲಿ ನಮ್ಮ ಭಾರತವು ಮೊದಲನೇ ಸ್ಥಾನದಲ್ಲಿದೆ. ಹಾಗೆ ಮುಂದಿನ ಪ್ರಶ್ನೆಗೆ ಬರೋದಾದರೆ, ಯಾವ ಸಸ್ತನಿ ಪ್ರಾಣಿಗಳು ದೊಡ್ಡ ಕಣ್ಣುಗಳನ್ನು ಹೊಂದಿರುತ್ತದೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಜಿಂಕೆಗಳು ದೊಡ್ಡ ಕಣ್ಣುಗಳನ್ನು ಹೊಂದಿರುತ್ತದೆ. ಮುಂದಿನ ಪ್ರಶ್ನೆಗೆ ಬಂದರೆ, ನಂಬಿಕೆ ದ್ರೋಹದ ಭಯದಿಂದ ತನ್ನ ಸಂಗಾತಿಯ ಕೈ ಹಿಡಿದು ಮಲಗುವ ಏಕೈಕ ಜೀವಿ ಯಾವುದು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಸಮುದ್ರದ ನೀರು ನಾಯಿಗಳು. ಹಾಗೆ ಮುಂದಿನ ಪ್ರಶ್ನೆಗೆ ಬರೋದಾದರೆ, ಯಾವ ದೇಶವು ಫುಟ್ಬಾಲ್ ವಿಶ್ವಕಪ್ಪನ್ನು ಅತಿ ಹೆಚ್ಚು ಬಾರಿ ಗೆದ್ದಿದೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಬ್ರೆಜಿಲ್ ದೇಶ ಅತಿ ಹೆಚ್ಚು ಬಾರಿ ಫುಟ್ಬಾಲ್ ವಿಶ್ವಕಪ್ಪನ್ನು ಗೆದ್ದಿದೆ. ಹಾಗೆ ಮುಂದಿನ ಪ್ರಶ್ನೆಗೆ ಬರೋದಾದರೆ, ಗುಪ್ತರ ಸಾಮ್ರಾಜ್ಯದ ಸ್ಥಾಪಕ ಯಾರು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಶ್ರೀಗುಪ್ತನು ಗುಪ್ತ ಸಾಮ್ರಾಜ್ಯದ ಸ್ಥಾಪಕನು. ಹಾಗೆ ಮುಂದಿನ ಪ್ರಶ್ನೆಗೆ ಬರೋದಾದರೆ, ಭಾರತದ ಮೊದಲ ಶ್ರೀಗಂಧದ ಮ್ಯೂಸಿಯಂ ಎಲ್ಲಿದೆ? ಸರಿಯಾದ ಉತ್ತರ ಬಂದು ಭಾರತದ ಮೊದಲ ಶ್ರೀಗಂಧದ ಮ್ಯೂಸಿಯಂ ನಮ್ಮ ಮೈಸೂರಿನಲ್ಲಿದೆ. ಹಾಗೆ ಮುಂದಿನ ಪ್ರಶ್ನೆಗೆ ಬಂದರೆ, ವಿಶ್ವದ ಮೊದಲ ಮಾನವನು ಯಾವ ದೇಶದಲ್ಲಿ ಜನ್ಮ ತಾಳಿದನು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಆಫ್ರಿಕಾದಲ್ಲಿ ವಿಶ್ವದ ಮೊದಲ ಮಾನವ ಜನ್ಮ ತಾಳಿದನು. ಹಾಗೆ ಮುಂದಿನ ಪ್ರಶ್ನೆ, ಸೂರ್ಯನು ಹಸಿರು ಬಣ್ಣವಾಗಿ ಕಾಣುವ ಏಕೈಕ ಸ್ಥಳ ಯಾವುದು? ಈ ಪ್ರಶ್ನೆ ಸಾಕಷ್ಟು ಜನರಿಗೆ ಇದು ಒಂಥರ ಆಶ್ಚರ್ಯ ಅಂತಲೇ ಅನ್ಬೋದು. ಆದರೆ ಇದಕ್ಕೆ ಸರಿಯಾದ ಉತ್ತರ ಬಂದು ಅಂಟಾರ್ಟಿಕ್ ಸಾಗರದಲ್ಲಿ ಸೂರ್ಯನನ್ನು ನೋಡಿದಾಗ ಅವನು ಹಸಿರು ಬಣ್ಣಕ್ಕೆ ಕಾಣುತ್ತಾನೆ. ಹಾಗೆ ಮುಂದಿನ ಪ್ರಶ್ನೆಗೆ ಬಂದರೆ, ನಮ್ಮ ದೇಹದ ಯಾವ ಅಂಗ ಯಾವಾಗಲೂ ಆಯಾಸಗೊಳ್ಳುವುದಿಲ್ಲ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ನಾಲಿಗೆ ಯಾವಾಗಲೂ ಆಯಾಸಗೊಳ್ಳುವುದಿಲ್ಲ. ಹಾಗೆ ಮುಂದಿನ ಪ್ರಶ್ನೆಗೆ ಬಂದರೆ, ಮಂದಿರಗಳು ಇಲ್ಲದ ಏಕೈಕ ದೇಶ ಯಾವುದು?
ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಸೌದಿ ಅರೇಬಿಯಾದಲ್ಲಿ ಮಂದಿರಗಳೇ ಇಲ್ಲದ ಏಕೈಕ ದೇಶ ಇದು. ಹಾಗೆ ಮುಂದಿನ ಪ್ರಶ್ನೆಗೆ ಬರೋದಾದರೆ, ವಿವೇಕಾನಂದರ ಬಾಲ್ಯದ ಹೆಸರು ಯಾವುದು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ನರೇಂದ್ರ ಎಂಬುದು ವಿವೇಕಾನಂದರ ಬಾಲ್ಯದ ಹೆಸರು. ನೆಕ್ಸ್ಟ್ ಕ್ವಶನ್, ಮಗುವಿನ ಸೃಷ್ಟಿಗೆ ಪುರುಷರು ಹಾಗೂ ಮಹಿಳೆಯರಲ್ಲಿ ಯಾರ ವೀರ್ಯಾಣು ಅತಿ ಹೆಚ್ಚು ಮುಖ್ಯವಾದದ್ದು? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು, ಒಂದು ಭ್ರೂಣ ಸೃಷ್ಟಿಯಾಗಬೇಕಾದ್ರೆ, ಒಂದು ಮಗು ಜನ್ಮ ತಾಳಬೇಕಾದ್ರೆ ಆ ಮಗುವಿಗೆ ತಂದೆಯ ಒಂದು ವೀರ್ಯಾಣು ಬಹಳ ಅಂದರೆ ತುಂಬ ಇಂಪಾರ್ಟೆಂಟ್. ಇದು ಕೂಡ ನಿರ್ಣಾಯಕ ಪಾತ್ರವನ್ನು ವಹಿಸುತ್ತೆ. ಮುಂದಿನ ಪ್ರಶ್ನೆ, ಸರೋವರಗಳ ನಗರ ಎಂದು ಯಾವ ನಗರವನ್ನು ಕರೆಯುತ್ತಾರೆ? ಸರಿಯಾದ ಉತ್ತರ ಬಂದು ಉದಯಪುರವನ್ನು ಸರೋವರಗಳ ನಗರ ಎಂದು ಕರೆಯುತ್ತಾರೆ. ಹಾಗೆ ಮುಂದಿನ ಪ್ರಶ್ನೆಗೆ ಬಂದರೆ, ಮಹಿಳೆಯರಿಗೆ ಎಷ್ಟು ದಿನಗಳವರೆಗೆ ಮಾಡಿದರೆ ಅವರಿಗೆ ಮಕ್ಕಳಾಗುವ ಸಾಧ್ಯತೆ ಹೆಚ್ಚಾಗಿರುತ್ತದೆ? ಈ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು, ಪ್ರತಿಯೊಬ್ಬರು ಕೂಡ ಅಂದ್ಕೊಂಡಿರ್ತಾರೆ, ಇದಕ್ಕೆ ಪ್ರತಿಯೊಂದು ದಿನವೂ ಕೂಡ ಮಾಡಬೇಕು ಅಂದ್ಕೊಂಡಿರ್ತಾರೆ. ಇನ್ನು ಕೆಲವರು ವಾರಕ್ಕೊಮ್ಮೆ ಅಂದ್ಕೊಂಡಿರ್ತಾರೆ. ಆದರೆ ಆ್ಯಕ್ಚುಲ್ ಆಗಿ ಹೇಳಬೇಕು ಅಂದರೆ, ಒಬ್ಬ ಮಹಿಳೆ ಪ್ರೆಗ್ನೆಂಟ್ ಆಗಬೇಕು, ಒಬ್ಬ ಮಹಿಳೆ ತಾಯಿ ಆಗಬೇಕು ಅಂದರೆ ಒಂದೇ ಸಲ ಮಾಡಿದರೆ ಕೂಡ ಸಾಕಾಗುತ್ತೆ. ಆದರೆ ಯಾವ ಥರ ಅಂದರೆ, ಮಾಡೋ ವೇ ಇದೆಯಲ್ಲ, ಅದು ಕರೆಕ್ಟಾಗಿ ಒಂದೇ ಸಲ ನಾವು ಮಾಡಿದರೆ ಅದರಿಂದ ಅವರು ಒಂದೇ ಬಾರಿಗೆ ಗರ್ಭವತಿಯನ್ನು ಕೂಡ ಆಗ್ತಾರೆ. ಯಾವ ಥರ ಅಂದರೆ, ನಾವು ಮಾಡುವಂಥ ಪೊಸಿಷನ್ಗಳಾಗಿರ್ಬೋದು, ನಾವು ಮಾಡುವಂಥ ಒಂದು ಪ್ರೋಸೆಸ್ ಆಗಿರ್ಬೋದು, ನಾವು ಮಾಡುವಂಥ ಭಂಗಿಗಳಾಗಿರ್ಬೋದು, ಈ ಥರ ಭಂಗಿಗಳ ಮೂಲಕ ನಾವು ಕರೆಕ್ಟಾಗಿ ಭಂಗಿಗಳನ್ನು ಬಳಸಿದ್ದೇ ಆದರೆ, ಆ ಭಂಗಿಗಳ ಮೂಲಕ ಅವರಿಗೆ ನಮ್ಮ ದೇಹದಿಂದ ಸರಿಯಾಗಿ ವೀರ್ಯಾಣು ಅವರ ದೇಹಕ್ಕೆ ಸೇರಿದರೆ ಒಂದೇ ಬಾರಿಗೆ ಯಾವುದೇ ಮಹಿಳೆ ಆದರೂ ಕೂಡ ಅವಳು ಗರ್ಭವತಿಯನ್ನು ಆಗ್ತಾಳೆ. ಸೊ ಅದರಿಂದ ಪ್ರತಿದಿನ ಮಾಡೋದು ಬೇಡ, ವಾರಕ್ಕೊಮ್ಮೆ ಮಾಡೋದು ಬೇಡ, ಒಂದೇ ಒಂದು ಬಾರಿಗೆ ಸರಿಯಾದ ವೇಯಲ್ಲಿ ನಾವು ಮಾಡಿದ್ದೇ ಆದರೆ ಮಹಿಳೆ ಒಂದೇ ಬಾರಿಗೆ ಗರ್ಭವತಿಯನ್ನು ಆಗ್ತಾಳೆ. ಇಷ್ಟೊತ್ತು ವೀಡಿಯೋ ನೋಡಿದ ಎಲ್ರಿಗೂ thank you ಅಂತ ಹೇಳ್ತಾ, ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋವರೆಗೂ ಎಲ್ರಿಗೂ ಶುಭವಾಗಲಿ.